ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಇವತ್ತು ಒಂದು ಕಥೆ ಹೇಳಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಬ್ಬ ವ್ಯಕ್ತಿ ಇರ್ತಾರೆ, ಅವ್ರಿಗೆ ಒಂದು ಕುಟುಂಬ ಇರುತ್ತೆ, ತಂದೆ ತಾಯಿ ಇರ್ತಾರೆ, ಸ್ಥಿತಿವಂತರು. ಇವರು ಒಬ್ಬರನ್ನ ಮದುವೆ ಆಗ್ತಾರೆ. ಅದೇ ಹೇಳ್ಕೊಳ್ಳೋ ಅಂಥ ಕೆಲಸ ಏನೂ ಇರಲ್ಲ, ಆದರೆ ಮದುವೆ ವಯಸ್ಸಿಗೆ ಬಂದಾಗ ಮನೆಯಲ್ಲಿ ಒಂದು ಹೆಣ್ಣು ಹುಡುಗಿ ಮದುವೆ ಮಾಡ್ತಾರೆ. ಆದರೆ ಮದುವೆ ಆದ ನಂತರ ಇವರು ಎಲ್ಲರೂ ಮಾಡೋ ಹಂಗೆ ಹೆಂಡತಿ ಮಾತು ಕೇಳ್ತಾರೆ. ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ಬೋದು ಒಂದು ರೀಲ್, ಒಬ್ಬ ಸರಿಯಾದ ವ್ಯಕ್ತಿ ನಮ್ಮ ಜೀವನದ ಒಂದು ದಿಕ್ಕನ್ನೇ ಬದಲಿಸ್ಬಿಡ್ತಾನೆ ಅಂತ. ಅದೇ ಒಬ್ಬ ತಪ್ಪಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಲ್ಲಿ ಅವನು ನಮ್ಮ ಜೀವನನೇ ಹಾಳು ಮಾಡಿಬಿಡ್ತಾನೆ ಅಂತ. ಖಂಡಿತ ಅದು ನಮ್ಮ ಒಂದು ಬಾಳ ಸಂಗಾತಿ ಅಂತ ಯಾರನ್ನ ಒಬ್ಬ ವ್ಯಕ್ತಿ ಅಂದರೆ ಯಾರನ್ನ ಆಪ್ಟ್ ಮಾಡ್ಕೋತೀವಿ, ಅವ್ರು ಎಷ್ಟು ಸರಿಯಾಗಿರ್ತಾರೆ, ಅವರು ಯಾವ ಥರದವರಾಗಿರ್ತಾರೆ, ಅದ್ರ ಮೇಲೆ ಜೀವನನೂ ಕೂಡ ಜೀವನದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಇಲ್ಲಿ ಈ ಒಂದು ಹೆಣ್ಣು ಯಾವ ವ್ಯಕ್ತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನೋ, ಎಕ್ಸ್ ಅಂತ ಇಟ್ಕೊಳ್ಳೋಣ. ಆ ಎಕ್ಸ್ ಅವರ ವೈಫ್ ಬಂದು ಅವ್ರನ್ನ ಯಾವತ್ತೂ ಸ್ವಲ್ಪ ಅವ್ರ ಕುಟುಂಬದ ವಿರುದ್ಧನೇ, ಅವ್ರ ಅಪ್ಪ ಅಮ್ಮನ ವಿರುದ್ಧನೇ ಒಂದು ಅವರ ಒಂದು ಮನಸ್ಸನ್ನ ಮತ್ತು ಅವ್ರ ಮನಸ್ಸಿನ ಭಾವನೆಗಳನ್ನ ಜೋಡಿಸ್ತಾ ಬರ್ತಾರೆ. ಹೀಗೆ ಸುಮಾರು ಸಮಯ ಕಳೆದ ನಂತರ, ಅಂದರೆ ಮದುವೆ ಆದ ಒಂದು 4-5 ವರ್ಷ ಆದಮೇಲೆ, ಸಾಮಾನ್ಯವಾಗಿ ಅತ್ತೆ ಮಾವನ ಸರಿಯಾಗಿ ನೋಡ್ಕೊಳ್ಳಲ್ಲ, ಮನೇಲಿ ಸರಿಯಾಗಿರೋಲ್ಲ, ಆಮೇಲೆ ಗಂಡನಿಗೂ ಕೂಡ ಅಪ್ಪ ಅಮ್ಮನಿಗೆ ಮರ್ಯಾದೆ ಕೊಡಬಾರ್ದು ಅಂತ ಹೇಳ್ಕೊಡ್ತಾ ಬರ್ತಾರೆ. ಕ್ರಮೇಣವಾಗಿ ಈ ಒಂದು ಏನು ನಡೆಯುತ್ತೆ ಮನೇಲಿ ಇದನ್ನೆಲ್ಲ ನೋಡಿ, ಇವ್ರು ನಮ್ಮ ಜೊತೆ ಇರೋದೇ ಬೇಡ, ಇವ್ರಿಗಿಷ್ಟನೂ ಇಲ್ಲ, ಬೇಡ ಅಂತ ಹೇಳಿ ಆಸ್ತಿಗೆ ಕೇಳೋಕ್ಕೆ ಶುರು ಮಾಡ್ತಾರೆ, ಪೀಡ್ಸೋಕ್ಕೆ ಶುರು ಮಾಡ್ತಾರೆ ತಂದೆ ತಾಯಿನ. ಹಾಗಾಗಿ ಆಸ್ತಿ ಭಾಗ ಮಾಡ್ತಾರೆ, ಭಾಗ ಮಾಡಿಸ್ಕೊಳ್ತಾರೆ, ಬೇರೆ ಹೋಗ್ತಾರೆ, ಬೇರೆ ಜೀವನ ನಡೆಸ್ತಾರೆ. ಆದರೆ ಕೆಲವು ವರ್ಷಗಳ ನಂತರದಲ್ಲೇ, ಒಂದು 5-6 ವರ್ಷದಲ್ಲೇ ಆ ವ್ಯಕ್ತಿ ತುಂಬ ಜೋರಾಗಿ ಹುಷಾರು ತಪ್ಪಬೇಕಾಗತ್ತೆ. ಇವ್ರ ಆಸ್ತಿ ಭಾಗ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮಾವಂಗೆ ಹುಷಾರಿರಲ್ಲ. ಬಟ್ ಹೋಗಾಗಿ ಒಂದು 5-6 ವರ್ಷ ಆದಮೇಲೆ ಆ ವ್ಯಕ್ತಿಗೆ ಹುಷಾರು ತಪ್ಪಡುತ್ತೆ, ಆ ಎಕ್ಸ್ ವ್ಯಕ್ತಿಗೆ. ಮತ್ತು ಅವ್ರ ವೈಫ್ ಅವ್ರನ್ನ ನೋಡ್ಕೋಬೇಕಾಗತ್ತೆ. ಯಾಕಂದರೆ ಆ ವ್ಯಕ್ತಿಗೆ ಓಡಾಡೋಕ್ಕೂ ಆಗಲ್ಲ ಸರಿಯಾಗಿ, ಮನೇಲೇ ಇರಬೇಕು, ದುಡಿಯೋಕ್ಕಾಗಲ್ಲ ಅಂಥ ಒಂದು ಪರಿಸ್ಥಿತಿ ಬರುತ್ತೆ.
ಇನ್ನು ಜೀವನ ಪೂರ್ತಿ ಗಂಡನ ಸೇವೆ ಮಾಡಬೇಕು. ಅತ್ತೆ ಮಾವನ ಸೇವೆ ಮಾಡಲಿಲ್ಲ, ಆದರೆ ಆಸ್ತಿ ಬಂತು, ಗಂಡನ ಸೇವೆ ಮಾಡಬೇಕು. ಈ ಕಥೆನ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಯಾವ ಒಂದು ಇಷ್ಟನೂ ನನಗಿರಲಿಲ್ಲ. ಬಟ್ ಇಲ್ಲಿಂದ ಕಲ್ತ್ಕೊಳ್ಳೋದು ತುಂಬ ಇದೆ. ಏನಂದರೆ, ಒಂದು ಹೆಣ್ಣಿಗೆ ಅದು ಯಾವ ಜಾತಿ ಆದರೂ ಆಗಿರ್ಬೋದು, ಮನುಷ್ಯ ಜಾತಿ ಆಗಿರ್ಬೋದು ಅಥವಾ ಯಾವುದೇ ಪ್ರಾಣಿ ವರ್ಗನೇ ಇರ್ಬೋದು, ಹೆಣ್ಣಿಗೆ ತಾಯಿ ಇರುವಂತಹ ಗುಣಗಳು ಅಧಿಕವಾಗಿ, ತಾಯಿ ಗುಣಗಳು ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಲ್ಲೂ ಇದ್ದೇ ಇರುತ್ತೆ. ಆದರೆ ಎಲ್ಲೋ ಕೆಲವೊಂದಷ್ಟು ಜನ ಇರ್ತಾರೆ. ಅಂದರೆ ನಾವು ಸಂಗಾತಿಯನ್ನು, ಬಾಳ ಸಂಗಾತಿಯನ್ನು ಆಪ್ಟ್ ಮಾಡ್ಕೋಬೇಕಾದ್ರೆ ಅದು ಬರೀ ಗಂಡೇ ಆಗಿರ್ಬೇಕಂತಲ್ಲ, ಹೆಣ್ಣು ಕೂಡ. ಇಲ್ಲಿ ನೋಡಿ, ಈ ಹೆಣ್ಣು ಅವ್ರ ಗಂಡನಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ದಿಕ್ಕಲ್ಲಿ ಕರ್ಕೊಂಡು ಹೋಗಿದ್ರೆ ಅವ್ರ ಜೀವನ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಅವರು ಅವ್ರಿಗೆ ಬೇಕಾಗಿರಲಿಲ್ಲ, ಯಾರು ಅಡುಗೆ ಮಾಡಿಕೊಂಡು ಮನೆಯಲ್ಲಿ ಅತ್ತೆ ಮಾವ ಅಂತ ನೋಡ್ಕೊಂಡಿರ್ತಾರೆ ಅಂತ, ನಾನೇನೋ ಆರಾಮಾಗಿರಬೇಕು ಅಂತ ಹೇಳಿ ಭಾಗ ಹೋಗ್ತಾರೆ. ಆದರೆ ಜೀವನ ಪೂರ್ತಿ ಅವರು ಗಂಡನ ಸೇವೆ ಮಾಡಬೇಕಾಗತ್ತೆ. ಗಂಡ ದುಡಿತಿದ್ದಂಗೆ ಆಗ್ತಾರೆ. ಆಸ್ತಿಯಿಂದ ಹೆಂಗೆ ಬರುತ್ತೆ ದುಡ್ಡು, ಏನೇನೋ ಮಾಡಬೇಕು. ಈಗ ಅವ್ರದ್ದೇ ಆದ ಒಂದು, ಅವರೇ ಹೇಗೆ ದುಡ್ಡಿನ ಮೂಲ ಹುಡುಕ್ಬೇಕೀಗ. ಹಾಗಾಗಿ ಇದು ಒಂದು ಜೀವಂತವಾಗಿ ನೈಜವಾದ ಒಂದು ಘಟನೆ, ಸಾಕಷ್ಟು ವಿಷಯನ ತಿಳಿಸ್ಕೊಡುತ್ತೆ. ತುಂಬಾ ಎಚ್ಚರಿಕೆಯಿಂದ ಇರಬೇಕು ಮನುಷ್ಯ ಪ್ರತಿ ಹೆಜ್ಜೆಯಲ್ಲೂ. ಅವನ ಜೀವನದಲ್ಲಿ ಅವನ ಕರ್ಮಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ನಾವು ಎಷ್ಟು ದುಡ್ಡು ಇಟ್ಟಿದ್ದೀವಿ, ನಮ್ಮ ಜೋಬಲ್ಲಿ ಎಷ್ಟು ದುಡ್ಡಿದೆ, ಎಷ್ಟು ಖರ್ಚಾಗ್ತಾಯಿದೆ, ಹೇಗೆ ಖರ್ಚು ಮಾಡ್ತಾಯಿದ್ದೀವಿ, ಎಲ್ಲಿ ಖರ್ಚು ಮಾಡ್ತಾಯಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಹೇಗೆ ನಮ್ಮ ಕರ್ಮ ನಿಭಾಯಿಸ್ತಾ ಇದ್ದೀವಿ ಅನ್ನೋದು ತುಂಬ ಮುಖ್ಯ. ಯಾಕಂದರೆ ಕರ್ಮದ ಭಾರನ ಕೊನೆಗೆ ನಾವೇ ಹೊರಬೇಕು ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.